ನೀನ್ ಮಾಡಿದ್ರೆ ಯಾವುದು ತಪ್ಪಲ್ಲ. ಮಾಡಿದ್ರೆ ತಪ್ಪಲ್ಲ, ಬೇರೆ ಯಾರು ಮಾಡಿದ್ರು ಅವ್ನಿಗೆ ತಪ್ಪೇ.
ಪಾರ್ಕಿಂಗ್ ಎಲ್ಲ ಕೊಟ್ಟು ಕನಕಪುರ ರಸ್ತೆಯನ್ನ ಹಾಳು ಮಾಡಬೇಡಿ. ಸತ್ಯ, ಹಿಂಗ್ ಹೋಗೋಣ. ಅಲ್ಲ, that is going the opposite direction. Opposite direction. Jam ಆಗ್ಬೇಕು ಅಂತ.
ಬೇಡ, ಬೇಡ.
ಆವಾಗಲೇ ಜನಗಳಿಗೆ, ನಂಗೂ ಅದೇ ಅನ್ಸುತ್ತೆ.
ಜನಗಳಿಗೆ ಏನು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. For us, the media attention and exhibition of the
Guru Guru. Sir sir sir, ಸ್ವಲ್ಪ ಹಿಂದೆ ಬಿಡಿ.
ಬನ್ನಿ, ಹಿಂದೆ ಬನ್ನಿ. Come, come, come. Parking ಬೇಡ.
ಅಣ್ಣ,
ತೆಗೆದ್ಬಿಡಿ, ಪ್ಲಕಾರ್ಡ್ ತೆಗೆದ್ಬಿಡಿ.
ಓಕೆನಾ ಮೇಡಮ್? ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ, ಪಾರ್ಕಿಂಗ್ ಬೇಡ ಅಂತ. ಏನೇನು ಸಮಸ್ಯೆ ಆಗುತ್ತೆ? ಏನು ಆಗ್ರಹ ಮಾಡ್ತೀರಾ? ಏನು ಸಮಸ್ಯೆ ಆಗುತ್ತೆ?
ಸಮಸ್ಯೆ ಏನಂದರೆ, ಇಲ್ಲಿ ನಮಗೆ ಫಸ್ಟ್ ಆಫ್ ಆಲ್ ಕಂಜೆಷನ್ ಇದೆ ಕನಕಪುರ ರೋಡಲ್ಲಿ. ಇಲ್ಲಿ ಪಾರ್ಕಿಂಗ್ ಕೊಟ್ಟರೆ ನಮಗೆ ಟರ್ನಿಂಗ್ ಆಗಲಿ ಅಥವಾ ಹೈ ಡೆನ್ಸಿಟಿ ಕಾರಿಡಾರ್ ಇದು, ಟ್ರಾಫಿಕ್ ಹೈ ಡೆನ್ಸಿಟಿ ಕಾರಿಡಾರು. ಇಲ್ಲಿ ನೀವು ಪಾರ್ಕಿಂಗ್ ಕೊಟ್ಬಿಟ್ರೆ ನಾವು ಹೆಂಗೆ ಮ್ಯಾನೇಜ್ ಮಾಡೋದು ಟ್ರಾಫಿಕ್ನ? ಈಗಾಗಲೇ ಒಂದೊಂದು ಸಿಗ್ನಲ್ಗೆ ನಾವು ಅರ್ಧ ಅರ್ಧ ಗಂಟೆ ಕಾಯ್ತೀವಿ. How will we manage the traffic? So ಇವರೆಲ್ಲ ನಮ್ಮ representatives. Please speak to Aleem and Mister K.
ಯಾವಾಗ ಕೆಲಸ ಶುರು ಆಯ್ತು ಮೇಡಮ್ ಇದು?
ಇದು ಕೆಲಸ ಶುರು ಆಗಿ ಒಂದು ತಿಂಗಳಾಯಿತು. ಬಟ್ ಯಾರ್ದು ರೆಸಿಡೆಂಟ್ಸ್ದು ಏನೂ ಕೇಳಲಿಲ್ಲ, ಮಾಡಲಿಲ್ಲ. ರಾತ್ರೋರಾತ್ರಿ ಶುರು ಮಾಡಿಕೊಂಡು ಬೇಗ ಬೇಗ ಮುಗಿಸ್ತಾ ಇದ್ದಾರೆ. ಆ್ಯಂಡ್ ಅವ್ರು ಹೇಳಿದ್ದೊಂದು, ಅವ್ರು ಮಾಡ್ತಿರೋದೊಂದು. ಇದು ಆ್ಯಕ್ಚುಲಿ ಸೈಕಲ್ ಲೇನ್ ಅಂತ ಹೇಳಿದ್ರು. ಬಟ್ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ, ಪಾರ್ಕಿಂಗ್ ಅಲ್ಲಾಗಲೇ ಶುರು ಆಗಿಬಿಟ್ಟಿದೆ ಆ ಕಡೆ ಸಾರಕ್ಕಿ ಮಾರ್ಕೆಟ್ ಹತ್ರ. So they are going to do it here also. We just don't want it ಅಷ್ಟೇ.
ಅದೇ ಮೊದಲೇ ವಿಪರೀತ ಪಾರ್ಕಿಂಗ್ ಇದೆ ಅಂತ ಹೇಳಿ.
ಏನಾದ್ರು ಮನವಿ ಕೊಟ್ಟಿದ್ರಾ ಅಥವಾ ಕೇಳಿದ್ರಾ, ಯಾಕೆ ಈ ತರ ಮಾಡ್ತಿದ್ರಿ ನೀವು ಸೈಕಲ್ ಲೈನ್ ಅಂತ ಹೇಳಿ ಅಂತ?
ಅವ್ರನ್ನೆಲ್ಲ ರೆಪ್ರೆಸೆಂಟೇಟಿವ್ಸ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿದ್ವಿ. ನಾವಿಲ್ಲಿ ಪಾರ್ಕಿಂಗ್ ಖಂಡಿತ ಕೊಡಲ್ಲ ಅಂತಂದರು. But by the looks of it ಅಲ್ಲಾಗಲೇ parking ಶುರು ಆಗಿದೆ. ಸೊ ಇಲ್ಲಿ ಖಂಡಿತ ಮಾಡ್ತಾರೆ.
ಏನ್ ಹೇಳ್ತೀರಿ ಮೇಡಮ್, ಈಗ ಬಿಡಲ್ಲ ಈಗ ಮಾಡಕ್ಕೆ?
ನಾವು ಬಿಡಲ್ಲ. ಅವ್ರು ಏನು ಮಾಡ್ತಾರೋ ನೋಡ್ತೀವಿ. ಅಕಸ್ಮಾತ್ ಅವ್ರು ಇದನ್ನು ಮೀರಿ ಮಾಡಿದ್ರೆ ಅದು ಏನೇನು ಆ್ಯಕ್ಷನ್ ತೊಗೋಬೇಕೋ ತೊಗೋತೀವಿ.